Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಅಂದ್ಕೊಂಡಿದ್ದೀನಿ. ಹಂಗೆ ಮಾಡಿ ಏಯ್ ಶಿಶಿರ್, ಆ ಕಡೆ ಹೋಗಿ ಬಿದ್ಬಿಡ್ಲಿ.
ಟೈಮ್ ಆಗೋಯ್ತು ಬಾರ.
ಹಾಂ ಬನ್ರಿ ಒಂದು ನಿಮಿಷ. Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಅಂದ್ಕೊಂಡಿದ್ದೀನಿ. ಸಂಡೇ ಈವ್ನಿಂಗ್ ಹೊರಗಡೆ ಹೊರಟಿದ್ದೀವಿ.
ಗಾಡಿ ತೆಗಿತಾ ಇರ್ತೀನಿ, ಬಾಯ್.
ಆಯಿತು, ಸಂಡೇ ಈವ್ನಿಂಗ್ ಹೊರಗಡೆ ಹೊರಟಿದ್ದೀವಿ.
ಸರಿ.
ಎಲ್ಲಿಗೆ ಹೋಗ್ತಾ ಇದೀವಿ ಪಾಪ?
ಫಿಲಿಮ್ಗೆ, ಅದು ಕನ್ನಡ ಫಿಲಿಮ್ಗೆ.
ಫಿಲ್ಮ್ಗೆ. ನಾವು ಇವತ್ತು ಸೂ ಫ್ರಮ್, ನೀವು ಹೇಳಿ ಯಾವ ಫಿಲ್ಮ್ ಅಂತ ಹೇಳಿ. ಯಾವ ಪಿಕ್ಚರು?
ಸೂಪ್ರಮ್ ಸೂಪ್ರಮ್ ಸು
ಸು ಫ್ರಮ್ ಸೋ.
ಸೊ
ಯಾರೋ ಎಲ್ಲ ಚೆನ್ನಾಗಿದೆ ಚೆನ್ನಾಗಿದೆ ಫುಲ್ ಜೋಕ್ ಫಿಲ್ಮ್ ಅಂತ ಹೇಳ್ತಾ ಇದ್ರು. ಸೊ ನೋಡೋಣ, ಅದು ತುಂಬ ವರ್ಷನೇ ಆಗೋಯ್ತು. ಶಿಶಿರು ಒಂದು ವರ್ಷ ಮಗು ಇದ್ದಾಗ ಯಾವುದೋ ಒಂದು ಧೂಮ್ ತ್ರೀನೋ ಯಾವುದೋ ಒಂದು ಪಿಕ್ಚರ್ಗೆ ಹೋಗಿದ್ದಂಥದ್ದು.
ಅವಾಗ ಹೋಗಿದ್ದು.
ಅದ ಅಲ್ಲಿ ಅವ್ನು ತುಂಬ ಹಠ ಮಾಡಿಬಿಟ್ಟ ಅಂದ್ಬಿಟ್ಟು ಅದಾದಮೇಲೆ ನಾನು ಇವ್ರ ಒಟ್ಟಿಗೆ ಹೋಗಿಲ್ಲ, ನಾನು ಶಿಶಿರ್ ಹೋಗಿದ್ದೀವಿ ಕುರುಕ್ಷೇತ್ರಗೆ. ಬಟ್ ನಾವು ಇವರು ಒಟ್ಟಿಗೆ ಹೋಗ್ತಾ ಇರೋದು. ಶಿಶಿರ್ ಒಂದು ಈಗ ಟ್ವೆಲ್ ಇಯರ್ಸ್ ಆಯ್ತಾ ಬಾಬಾ, ಹನ್ನೆರಡು ವರ್ಷ ಆದಮೇಲೆ ಪಿಕ್ಚರ್ಗೆ ಹೋಗ್ತಾ ಇದ್ದೀವಿ.
ಹ್ಞೂ
ಸೊ ನೋಡೋಣ ಹೆಂಗಿರುತ್ತೆ ಅಂತ ಎಕ್ಸ್ಪೀರಿಯೆನ್ಸು. ನನಗೆ ಥಿಯೇಟರ್ದು ಇದೆಲ್ಲ ಮರ್ತಂಗೆ ಆಗ್ಬಿಟ್ಟಿದೆ, ಆ ಸೌಂಡು ಇದೆಲ್ಲ. ನೋಡೋಣ ಹೆಂಗೆ ರಿಯಾಕ್ಟ್ ಆಗುತ್ತೆ ನನ್ನ ಮೈಂಡು ಅಂಥೇಳಿ ಹೋಗ್ಬಿಟ್ಟು ನೋಡ್ಕೊಂಡು ಬರ್ತೀವಿ ಹೇಗಿದೆ ಪಿಕ್ಚರು ಅಂತೇಳಿ ಕೂಡ ಹೇಳ್ತೀನಿ ಆಯಿತಾ. ಹಾಗೆ ವ್ಲಾಗ್ನ ಕೂಡ ಸ್ಟಾರ್ಟ್ ಮಾಡಿದೆ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನು ಮರಿಬೇಡಿ. ಚಾನಲ್ಗೆ ಹೊಸಬ್ರಾದರೆ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡಿದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ ಆಯಿತಾ. ನಾವು ಹೋಗ್ತಾ ಇರೋದು ಮಿರಾಜ್ ಸಿನಿಮಾಸ್, ಸುಂಕದಕಟ್ಟೆ ಡಿ ಮಾರ್ಟ್ ಇದೆಯಲ್ಲ ಅಲ್ಲಿ ಹೋಗ್ತಾ ಇರೋವಂಥದ್ದು, ಸೆವೆನ್ ತರ್ಟಿ ಶೋಗೆ. ಸೊ ಬನ್ನಿ ಹೋಗೋಣ, ಪಿಕ್ಚರ್ ನೋಡ್ಕೊಂಬರೋಣ ಇವತ್ತು.
ಹ್ಞೂ ಬನ್ನಿ ಹೋಗೋಣ.
ಈ ಒಂದು ದಿನಕ್ಕೆ ನಾನು ಹನ್ನೆರಡು ವರ್ಷ ಕಾಯಬೇಕಾಯಿತು. ಮದುವೆ ಆದಾಗ ಹೋಗ್ತಾ ಇದ್ವಿ, ತುಂಬ ಪಿಕ್ಚರ್ಗಳು ನೋಡಿದ್ದೀವಿ ನಾವು, ಹಿಂದಿ ಕನ್ನಡ ಎಲ್ಲ ಮಿಕ್ಸು. ಬಟ್ ಮಗು ಆದಮೇಲೆ ಒನ್ ಇಯರ್ ಇದ್ದಾಗ ಅವನ್ನ ಕರ್ಕೊಂಡು ಹೋದೆ. ಬಟ್ ಫುಲ್ಲು ಗಲಾಟೆ ಮಾಡಿ ಇಂಟರ್ವಲ್ಲಲ್ಲೇ ರಿಟರ್ನ್ ಬಂದಿದ್ದಾಗಿತ್ತು. ಅದಾದಮೇಲೆ ನಾನು ಅವರು ಒಟ್ಟಿಗೆ ಪಿಕ್ಚರ್ ಹೋಗೇ ಇರಲಿಲ್ಲ, ಮನೇಲೇ ನೋಡೋದಾಗ್ತಾಯಿತ್ತು. ಸೊ ಇವಾಗ ಆಫ್ಟರ್ ಟ್ವೆಲ್ ಇಯರ್ಸ್ ನನಗಂತೂ ಫಸ್ಟ್ ಎಕ್ ಫಸ್ಟು ಎಕ್ಸ್ಪೀರಿಯೆನ್ಸ್ ಅಂತಲೇ ಹೇಳ್ಬೋದು. ನಾ ಮುಂಚೆ ಎಲ್ಲ ಥಿಯೇಟರ್ಗೆ ಹೋಗಿದ್ದೀನಿ, ಥಿಯೇಟರ್ಗೆ ಹೋಗಿ ಟಿಕೆಟ್ ತೊಗೊಂಡು ನಾನು ಪಿಕ್ಚರ್ ನೋಡಿರೋದು ಉಂಟು. ಬಟ್ ಏನಂದರೆ ಈ ಥರ ಆನ್ಲೈನಲ್ಲಿ ಬುಕ್ ಮಾಡಿಕೊಂಡು ಅಲ್ಲಿ ಯಾವ ರೀತಿ ಇರುತ್ತೆ ಎಕ್ಸ್ಪೀರಿಯೆನ್ಸ್ ಅದೆಲ್ಲ ನಂಗೆ ನಿಜ ಗೊತ್ತೇ ಇರಲಿಲ್ಲ. ಸೊ ಏನೋ ಒಂದು ಅಂದಾಜು ಮೇಲೆ ಆನ್ಲೈನಲ್ಲಿ ಟಿಕೆಟ್ ಬುಕ್ ಮಾಡ್ಕೊಂಡು ಹೋದ್ವಿ. ಹೋದಾಗ ಅಲ್ಲೇ ಚೆಕ್ಕಿಂಗ್ ಮಾಡ್ತಾರಲ್ಲ, ಅವರೇ ಹೇಳ್ತಾರೆ ಅಷ್ಟೇ. ಅಂದರೆ ನಂತರ ಯಾರಿಗಾರು ಗೊತ್ತಿಲ್ಲ ಅಂದರೆ ಅವ್ರಿಗೊಂದು ಸಿಟ್ ಪುಟ್ಟ ಇನ್ಫಾರ್ಮೇಷನ್ ಅಷ್ಟೇ. ಸೊ ಒಳಗಡೆ ಹೋಗುವಾಗಲೇ ಇನ್ಫ ಚೆಕ್ ಮಾಡ್ತಾರಲ್ಲ ಅವರು, ಏನು ನಾನು ಟಿಕೆಟ್ ಬುಕ್ ಮಾಡ್ಕೊಂಡಿದ್ನಲ್ಲ, ಸೊ ಅದ್ರದ್ದು ಡೌನ್ಲೋಡ್ ಮಾಡ್ಕೊಂಡಿದ್ದೆ ಟಿಕೆಟ್ನ, ಅದು ಸ್ಕ್ಯಾನ್ ಮಾಡಿಬಿಟ್ಟು ಅವ್ರು ಹೇಳ್ತಾರೆ ಸ್ಕ್ರೀನ್ ನಂಬರ್ ಅಂಥೇಳಿ. ಸೊ ಈ ಸ್ಕ್ರೀನ್ ನಂಬರ್ಗೆ ಹೋಗಿ ಅಂತ. ಸೊ ನಮ್ಮದು ಬಂದುಬಿಟ್ಟು ಸೆವೆನ್ ಇತ್ತು. ಅಲ್ಲಿ ಹೋದಾಗ ಈ ಎಕ್ಸ್ಪೀರಿಯನ್ಸ್ನ ಒಂದು ಕ್ಯಾಪ್ಚರ್ ಮಾಡ್ಕೊಳ್ಳೋಣ ಅಂಥೇಳಿ ವೀಡಿಯೋ ಕೂಡ ಮಾಡಿಕೊಂಡೆ. ವೀಡಿಯೋ ಮಾಡ್ಕೊಳ್ಳಿಲ್ಲ ಜಾಸ್ತಿ, ಜಸ್ಟ್ ಒಂದೊಂದು ಫೋಟೋನ ಕ್ಲಿಕ್ ಮಾಡಿಕೊಂಡೆ. ಸೊ ಅಲ್ಲಿಂದ ಪಾಪ್ಕಾರ್ನ್ ಎಲ್ಲ ತೊಗೊಂಡು ಒಳಗಡೆ ಹೋದ್ವಿ, movie ನೋಡೋಣ ಅಂತ ಹೇಳ್ಬಿಟ್ಟು. movie ಅಂತೂ ತುಂಬಾ ಚೆನ್ನಾಗಿತ್ತು, ಪೈಸಾ ವಸೂಲು ಅಂತಾರಲ್ಲ ಆ ಥರ. ಸೊ ಒಂಥರ ಏನಂದರೆ ಈಗ ಪಂಚಸ್ ಥರ ಕೊಡ್ತಾರಲ್ಲ ಆ ಥರ ಅಂತೂ ಖಂಡಿತ ಇಲ್ಲ. ಬಟ್ ನಿಜ ಜೀವನದಲ್ಲಿ ನಾರ್ಮಲ್ ಲೈಫಲ್ಲಿ ನಾವು ಯಾವ ರೀತಿ ಒಂದೊಂದು ಸಣ್ಣ ಪುಟ್ಟ ಜೋಕುಗಳನ್ನ ಎಂಜಾಯ್ ಮಾಡ್ತೀವಲ್ಲ, ಸೊ ಆ ಥರ ಜೋಕುಗಳೇ ಇಟ್ಟಿರೋದು ತುಂಬ ಚೆನ್ನಾಗಿದೆ. ಲಾಸ್ಟಲ್ಲಿ ಒಂದು ಸ್ಟೋರಿನ ತೊಗೊಂಡು ಬರ್ತಾರೆ. ಸೊ ನಿಜವಾಗ್ಲೂ ಚೆನ್ನಾಗಿದೆ. ನೀವು ಇನ್ನೂ ಯಾರು ನೋಡಿಲ್ಲ ಅಂತ ಹೇಳಿದ್ರೆ ಖಂಡಿತ ಒಂದು ಸಲ ಹೋಗಿ ನೋಡಿ, ನಿಮಗೂ ಒಂದು ಎಂಟರ್ಟೈನ್ಮೆಂಟ್ ಆಗುತ್ತೆ ಅಂತ ಹೇಳ್ತೀನಿ ಅಷ್ಟೇ. ಸೊ movie ಮುಗಿಯೋಷ್ಟರಲ್ಲಿ ಟೆನ್ ತರ್ಟಿ ಆಗಿಬಿಡ್ತು. ಅಲ್ಲಿಂದ ಮತ್ತೆ ಮನೆಗೆ ಬಂದು ನಾನು ಅಡುಗೆ <laughs> ಮಾಡೋಷ್ಟು ಪೇಷನ್ಸ್ ನನಗಿರಲಿಲ್ಲ. ನಾನು ಆ್ಯಕ್ಚುಲಿ ಬೇಗನೆ ಬಂದ್ಬಿಡ್ತೀವೋ ನೈನ್ ನೈನ್ ತರ್ಟಿಗೆಲ್ಲ ಅಂದ್ಕೊಂಡು ಹೋದೆ, ಬಟ್ ಟೆನ್ ತರ್ಟಿ ಆಗೋಯ್ತು. ಅಲ್ಲೇ ಈ ನೈಂಟಿ ನೈನ್ ವೆರೈಟಿ ದೋಸೆ ಆ ಥರ ಇತ್ತು. ಸೊ ನೋಡೋಣ ಒಂದು ಸಲ ಟ್ರೈ ಮಾಡೋಣ ಅಂತ ಹೇಳಿಬಿಟ್ಟು ಹೋದ್ನಾ. ಬಟ್ ನನ್ನ ಪರ್ಸ್ನಲಾಗಿ ಅದು ಸ್ವಲ್ಪ ಖಾರ ಅನ್ನಿಸ್ತು. ಜೊತೆಗೆ ಅದೆಲ್ಲ ಒಂದೇ ಕಡೆ ಮಿಕ್ಸ್ ಮಾಡಿ ಹಾಕೊಟ್ಟಿದ್ದರಿಂದ ನನಗೆ ಯಾವಾಗಲೂ ದೋಸೆ ಕ್ರಿಸ್ಪಿಯಾಗಿರಬೇಕು, ಬಟ್ ಅದು ಒಂಥರ ಸಾಫ್ಟ್ ಸಾಫ್ಟ್ ಥರ ಆಗ್ಬಿಡ್ತು. ಮತ್ತು ತುಂಬ ಬಿಸಿ, ಬಾಯಿಗಿಡೋಕ್ಕಾಗ್ತಾಯಿರಲಿಲ್ಲ ನನಗೆ. ನಿಜವಾಗ್ಲೂ ಅನಿಸ್ಬಿಡ್ತು, ಇದ್ರ ಬದಲು ಒಂದು ಮಸಾಲೆ ದೋಸೆ ತೊಗೊಂಬಿಟ್ಟು ಚೆನ್ನಾಗಿ ಆಲೂಗಡ್ಡೆ ಪಲ್ಯ ಚಟ್ನಿ ಜೊತೆ ತಿಂದ್ಬಿಟ್ಟಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತಲ್ವ ಅಂತ. ಬಟ್ ಓಕೆ, ಅದು ಇಷ್ಟಪಡೋರು ಇಷ್ಟಪಡ್ತಾರೆ. ಬಟ್ ನನಗೆ ಪರ್ಸ್ನಲಾಗಿ ದೋಸೆ ಕ್ರಿಸ್ಪಿಯಾಗಿರಬೇಕು, ಪ್ಲಸ್ ಸ್ವಲ್ಪ ತುಂಬ ಬಿಸಿ ಇದ್ದರೆ ನನಗೆ ಯಾವುದೇ ಊಟ ಆದರೂ ನಾನು ತಿನ್ನೋದಿಲ್ಲ. ಹಾಗಾಗಿ ನನಗೆ ಖಾರ ಅನ್ನಿಸ್ತಾ ಇತ್ತು. ನನ್ನ ಮಗ ಹಸ್ಬೆಂಡ್ ಎಲ್ಲ ತಿನ್ಕೊಂಡ್ರು. ಸೊ ಅಲ್ಲಿಂದನೇ ಊಟ ಎಲ್ಲ ತಿಂದು ಅಲ್ಲಿ ಮತ್ತೆ ಮನೆಗೆ ಬಂದ್ವಿ ನಾವು. ಇನ್ನೇನು ಬಂದು ಬಂದಾಗಲೇ ಹನ್ನೊಂದು ಗಂಟೆ ಆಗಿತ್ತು, ಲೆವೆನ್ ಲೆವೆನ್ ಫಿಫ್ಟೀನ್ ಆಗಿತ್ತು. ಸೊ ಬಂದ್ಬಿಟ್ಟು ಮಲ್ಕೊಂಡೆ, ಮತ್ತೇನು vlog ನಾನು ಕಂಟಿನ್ಯೂ ಮಾಡೋಕ್ಕೆ ಹೋಗಲಿಲ್ಲ. ಅದಾದಮೇಲೆ ನೆಕ್ಸ್ಟ್ ಡೇ vlog ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಮಂಡೇ vlog ಇದು. ದೇವ್ರ ಮನೇನ ಎಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೆ. ಸೊ meesho ಇಂದ ಒಂದು ಪ್ರಾಡಕ್ಟ್ ತರಿಸಿದೆ. ನನಗೆ ಏನಂದರೆ ಫೋಟೋ ಮೇಲೆ ಹೊಡಿಸ್ತೀವಿ ಅಂತ ಹೇಳ್ಬಿಟ್ಟು ಅಲ್ಲಿ ಯಾವುದೇ ರೀತಿ ಸ್ಟಿಕ್ಕರನ್ನು ಹಾಕಿರಲಿಲ್ಲ. ಈ ಯೂಶ್ವಲಿ ದೇವ್ರ ಮನೆಗಳಲ್ಲಿ ದೇವ್ರ ಫೋಟೋಗಳ ಥರ ಟೈಲ್ಸನ್ನೇ ಹಾಕ್ಸಿರ್ತಾರೆ, ಬಟ್ ಇದು ಹಾಕ್ಸಿರ್ಲಿಲ್ಲ. ಆಮೇಲೂ ಕೂಡ ಟ್ರೈ ಮಾಡಿದ್ರು ಸ್ಟಿಕ್ಕರೆಲ್ಲ ಹಾಕ್ಸೋಕ್ಕೆ, ಬಟ್ ಅದು ಹಾಗೆ ಪೆಂಡಿಂಗ್ ಉಳಿದ್ಬಿಡ್ತು. ಬಟ್ ಏನೋ ಒಂಥರ ಖಾಲಿ ಖಾಲಿ ಅನ್ನಿಸ್ತಾ ಇತ್ತು. ಸೊ ಹಿಂಗೆ meesho ನಲ್ಲಿ ನೋಡುವಾಗ ಈ ಒಂದು ಪ್ರಾಡಕ್ಟ್ ನನ್ನ ಕಣ್ಣಿಗೆ ಬಿತ್ತು ಅಂತ ಹೇಳ್ಬಿಟ್ಟು ನೋಡೋಣ ತರಿಸ್ಬಿಟ್ಟು ಯಾವ ರೀತಿ ನಮ್ಮನೆ ದೇವ್ರ ಮನೆಗೆ ಅಂಟ್ಸೋಣ, ಹೆಂಗೆ ಕಾಣುತ್ತೆ ಏನು ಅಂಥೇಳಿ ಇದು ಮಾಡಿದೆ, ತರಿಸಿದ್ದೆ. ಬಟ್ ಸ್ಟಾರ್ಟಿಂಗ್ ಅವ್ರೇನು ಆ ವುಡನ್ ಸ್ಟೆನ್ಸಿಲ್ ಥರ ಕೊಟ್ಟಿದ್ರು, ಅದೇನು ಕೊಟ್ಟಿದ್ರು ಅಂತಲೇ ಗೊತ್ತಿಲ್ಲ, ನಾನು ಏನೋ ಸುಮ್ಮನೆ ಕೊಟ್ಟಿರ್ತಾರೆ ಅಂತ. ಬಟ್ ಆಮೇಲೆ ನನಗೆ ಅದು ಮಾಡ್ತಾ ಮಾಡ್ತಾ ಒಂದೊಂದೇ ಮಾಡ್ತಾ ಮಾಡ್ತಾ ನನಗೆ ಅದು ಫ್ಲ್ಯಾಶ್ ಆಯಿತು. ಆ ಒಂದು ಸ್ಟೆನ್ಸಿಲ್ ಇಟ್ಕೊಂಡೆ ನಾವು ಅದನ್ನು ನೀಟಾಗಿ ಸ್ಟಿಕ್ ಮಾಡೋಕ್ಕಾಗೋದು ಅಂಥೇಳಿ. ಸೊ ಸ್ಟಾರ್ಟಿಂಗ್ ಒಂದೊಂದೇ ಒಂದೊಂದೇ ಮಾಡ್ಕೊಂಡು ಬಂದೆ. ಆಮೇಲೆ ಫ್ಲ್ಯಾಶ್ ಆಯಿತು, ಒಂದೊಂದೇ ಮಾಡೋದಕ್ಕಿಂತ ಒಂದೇ ಸಲ ಸ್ಟೆನ್ಸಿಲ್ ಇಟ್ಕೊಂಡು ನಾಲ್ಕು ಲೈನನ್ನು ಕೂಡ ಮಾಡ್ಕೊಳ್ಬೋದಲ್ವ ಅಂತ ಹೇಳ್ಬಿಟ್ಟು ಪ್ಲ್ಯಾನ್ ಮಾಡಿಕೊಂಡು ಒಂದೊಂದೇ ಮಾಡೋದಕ್ಕಿಂತ ನಾಲ್ಕು ನಾಲ್ಕು ಮಾಡೋಣ ಅಂಥೇಳಿ ಮಾಡ್ಕೊಂಡು ಪ್ಲ್ಯಾನ್ ಮಾಡಿದೆ. ಸೊ ಆಲ್ಮೋಸ್ಟ್ ಒನ್ ಅವರೇ ತೊಗೊಳ್ತು ಇದೆಲ್ಲ ಪೂರ್ತಿ ಮಾಡೋ ಅಷ್ಟರಲ್ಲಿ. ಸೊ ನನ್ನ ಮಗ ಅಕಸ್ಮಾತ್ ಇದ್ದಿದ್ದಿದ್ರೆ, ಸ್ಕೂಲಿಗೆ ಹೋಗಿದ್ನಲ್ಲ, ಸೊ ಅವನೇನಾದ್ರು ಇದ್ದಿದ್ದಿದ್ರೆ ಬೇಗ ಬೇಗ ಅವನು ಕೂಡ ಹೆಲ್ಪ್ ಮಾಡ್ತಾಯಿದ್ದ. ನಾನು ಅವ್ನು ಬರೋ ಅಷ್ಟರಲ್ಲಿ ಇದು ಮಾಡಿಬಿಡೋಣ ಅಂಥೇಳಿ ಮಾಡ್ತಾಯಿದ್ದಿದ್ದಂಥದ್ದು. ಸೊ ಈ ರೀತಿ ಸ್ಟೆನ್ಸಿಲ್ ಕೊಟ್ಟಿರ್ತಾರೆ. ಸೊ ಆ ಸ್ಟೆನ್ಸಿಲ್ನ ಯೂಸ್ ಮಾಡಿಕೊಂಡು ಸ್ಟಿಕ್ಕರ್ನ ಅಂಟಿಸ್ಕೊಳ್ತಾ ಹೋಗಬೇಕು. ಸ್ಟಾರ್ಟಿಂಗ್ ನೋಡ್ಬೋದು ಅದೇನು ಒಂದೊಂದು ಸಿಂಗಲ್ ಅಂಟಿಸ್ಕೊಂಡು ಬಂದಿದ್ದೀನಿ, ಆಮೇಲೆ ಫ್ಲ್ಯಾಶ್ ಆಯಿತು, ಅಯ್ಯೋ ಸ್ಟೆನ್ಸಿಲ್ ಒಂದು ಸಲ ಇಟ್ಮೇಲೆ ನಾಲ್ಕು ಐದು ಲೈನು ಆಗುತ್ತಲ್ವ ಅಂತ ಹೇಳಿಬಿಟ್ಟು ಹೀಗೆ ಮಾಡ್ತಾ ಮಾಡ್ತಾ ಪ್ಲ್ಯಾನ್ ಮಾಡ್ಕೊಂಡು ಫಸ್ಟಿಗೆ ಎಲ್ಲ ಡಿವೈಡ್ ಮಾಡಿಕೊಂಡೆ. ಸೈಜ್ ವೈಸ್ ಏನಿದೆ ಅದನ್ನೆಲ್ಲ ಡಿವೈಡ್ ಮಾಡಿಕೊಂಡು ಹಾಗೆ ಪಟ್ಪಟ ಅಂಥೇಳಿ ಮಾಡ್ಕೊಂಡು ಬಂದೆ. ಅಷ್ಟು ಬೇಗ ಬೇಗ ಮಾಡಿದ್ರು ಒನ್ ಅವರ್ ತೊಗೊಳ್ತು ನನಗೆ ಪೂರ್ತಿ ಫಿನಿಶ್ ಆಗೋದಕ್ಕೆ. ಏನೋ ಒಂಥರ ಕ್ಯೂರಿಯಾಸಿಟಿ ಹೆಂಗೆ ಕಾಣ್ಬೋದು ಏನು ಅಂತ ಮಾಡ್ತಾ ಮಾಡ್ತಾ ಇನ್ನೂ ಒಂದು ಐಡಿಯಾ ಬಂತು ನನಗೆ. ಸೊ ಇವಾಗೆಲ್ಲ ಯೂಶ್ವಲಿ ಶೀಟ್ಸ್ ಎಲ್ಲ ಸಿಗುತ್ತಲ್ಲ ಈಗ ಅಡುಗೆ ಮನೆ ಸಜ್ಜೆಗೆ ಆ ಥರದಕ್ಕೆಲ್ಲ ಹಾಕೋದಕ್ಕೆ, ಫ್ಲೋರ್ಗೆ ಹಾಕೋದಕ್ಕೆಲ್ಲ ಶೀಟ್ಸ್ ಥರ ಸಿಗುತ್ತಲ್ವ. ಸೊ ಇದು ನಮ್ಮದು ದೇವ್ರ ಮನೆ ಟೈಲ್ಸ್ ಬಂದ್ಬಿಟ್ಟು ವೈಟ್ ಕಲರ್ ಇರೋದ್ರಿಂದ ಎದ್ದು ಕಾಣೋದಿಲ್ಲ ಅಷ್ಟಾಗಿ ಗೋಲ್ಡನ್ ಏನಿದೆ ಅದು. ಅದು ನಾನು ಆ ಬ್ರೌನ್ ಶೀಟ್ ಏನಿದೆ ಅದನ್ನು ತರಿಸ್ಬಿಟ್ಟು ಅಂಟಿಸ್ಬಿಟ್ಟು ಈ ಒಂದು ಏನು ಸ್ಟಿಕ್ಕರ್ನ ಅಂಟಿಸಿದ್ರೆ ಇನ್ನೂ ಚೆನ್ನಾಗಿ ಕಾಣ್ತಿತ್ತಲ್ಲ ಅಂಥೇಳಿ ಆಮೇಲೆ ಫ್ಲ್ಯಾಶ್ ಆಯಿತು ಅಂಟಿಸ್ತಾ ಅಂಟಿಸ್ತಾ. ಬಟ್ ಎಲ್ಲ ಅಂಟಿಸ್ಬಿಟ್ಟಿದ್ನಲ್ವ, ಸ್ಟಿಕ್ ಮಾಡಿಬಿಟ್ಟಿದೆ. ಇವಾಗ ಸದ್ಯಕ್ಕೆ ಅದು ಹಾಗೇ ಇರಲಿ, ನೆಕ್ಸ್ಟ್ ಫ್ಯೂಚರಲ್ಲಿ ನಾನೇನಾದರೂ ಚೇಂಜ್ ಮಾಡಬೇಕು ಆ ಸ್ಟಿಕ್ಕರ್ನ ಅಂತ ಅನಿಸಿದ್ರೆ ಆವಾಗ ಆ ಥರ ಮಾಡೋಣ ಅಂಥೇಳಿ ಪ್ಲ್ಯಾನ್ ಮಾಡಿಕೊಂಡೆ. ಎಲ್ಲ ಸ್ಟಿಕ್ಕರು ಒಂದು ಕಡೆಯಿಂದ ಅಂಟಿಸ್ಕೊಂಡು ಬಂದೆ. ಒಂದೇ ಒಂದು ಮಿಸ್ಸಿಂಗ್ ಇತ್ತು ಪೀಸು, ಸೆಕೆಂಡ್ ಲೈನಲ್ಲಿ ಕಾಣಿಸ್ತಾ ಇದೆ ಅಂತ ಅಂದ್ಕೊಳ್ತೀನಿ. ಸೊ ಓಮಿಂದ ರೈಟ್ ಸೈಡಲ್ಲೇ ಕೆಳಗಡೆ ಒಂದೇ ಒಂದು ಪೀಸ್ ಮಿಸ್ಸಿಂಗ್ ಇತ್ತು. ಸೊ ಎಲ್ಲ ಸ್ಟಿಕ್ ಮಾಡಿದ್ಮೇಲೆ ನಾನು ಆ ಮೇಲ್ಗಡೆ ಏನು ಕವರ್ ಥರ ಕೊಟ್ಟಿರ್ತಾರಲ್ಲ, ಸೊ ಆ ಕವರ್ನ ಕೂಡ ರಿಮೂವ್ ಮಾಡಿದೆ. ಆ ಕವರ್ ರಿಮೂವ್ ಮಾಡೋವರೆಗೂ ಒಂಥರ ಅನ್ನಿಸ್ತಾನೆ ಇರಲಿಲ್ಲ ಚೆನ್ನಾಗಿದೆ ಅಂತ. ಬಟ್ ಆ ಪೂರ್ತಿ ಕವರೆಲ್ಲ ರಿಮೂವ್ ಆದಮೇಲೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಅಪ್ಪ ಎಷ್ಟು ಚೆನ್ನಾಗಿ ಕಾಣ್ತಾಯಿದೆ, ಒಂಥರ ಏನೋ ಒಂಥರ ಅನ್ನಿಸ್ತಾ ಇತ್ತು ವೈಬ್ ನನಗೆ. ಅದು ಅದು ನೋಡ್ತಾ ಇದ್ದರೆ ಖುಷಿ ಆಗ್ತಾಯಿತ್ತು. ನನ್ನ ಮಗ ಅಷ್ಟರಲ್ಲಿ ಬಂದ್ಬಿಟ್ಟಿದ್ದ, ಅವನದೇನು ನಾನು ಕ್ಯಾಪ್ಚರ್ ಮಾಡ್ಕೊಳಕ್ಕಾಗಿಲ್ಲ ಅವನ ರಿಯಾಕ್ಷನ್ನು. ಬಾ, ಒಂದು ನಿಮಿಷ ಇರು, ಒಂದು ನಿಮಿಷ ಇರು, ಒಂದು ನಿಮಿಷ ಇರು,
ಏನು ಏನು ಓ
ಮ್ಯೂಟ್ ಮಾಡ ಒಂಚೂರು.
ಚೆನ್ನಾಗಿದೆ.
ಹಾಂ, ಏನು ತರಿಸಿದ್ಯಾ ಅಂತ ಕೇಳ್ತಾ ಇದ್ರಲ್ಲ, ನೋಡ ಹೆಂಗೆ ಅನ್ಸಿದ್ದೀನಿ,
ಹಾಂ, ಚೆನ್ನಾಗಿದೆ.
ಚೆನ್ನಾಯ್ತಾ?
ಹ್ಞೂ, ಗ್ಲಾಸ್ ಅದು ಸ್ಟಿಕ್ಕರ್.
ಹೆಂಗೆ ಕಾಣ್ತದೆ? ಗ್ಲಾಸ್ ಅಲ್ಲ ಅದು, ಇದು ಆಕ್ರೋಲಿಕ್ ಕಟಿಂಗ್ ಅಂತ ಬರುತ್ತೆ ನೋಡಿ, ಅದು ಹೆಂಗೆ ಕಾಣಿಸ್ತಾ ಇದೆ ಇವಾಗ?
ಚೆನ್ನಾಗಿ ಕಾಣುತ್ತೆ.
ಹೆಂಗೆ ಕಾಣಿಸ್ತಾ ಇದೆ ದೇವ್ರ ಮನೆ?
ಏನೋ ಒಂಥರ
ಥು, ನಾನು ಏನು ಗೊತ್ತಾ, ಬ್ರೌನ್ ಕಲರ್ದು ಶೀಟ್ ಥರ ಬರುತ್ತೆ, ಅದನ್ನು ಅಂಟಿಸ್ಬಿಟ್ಟು ಆಮೇಲೆ ಅದ್ರ ಮೇಲೆ ಅಂಟಿಸಿದ್ರೆ ಇನ್ನೂ ಚೆನ್ನಾಗಿರ್ತಾಯಿತ್ತು.
ಹ್ಞೂ
ಟೈಲ್ಸ್ ಮೇಲೇ ಬ್ರೌನ್ ಶೀಟ್ ಅಂಟಿಸ್ಬಿಟ್ಟು ಆ ಇದು ಬರುತ್ತೆ ನೋಡಿ, ಆ ಅಡುಗೆ ಮನೆಗೆಲ್ಲ ಹಿಂಗೆ ಆ ಥರ ಅಂಟಿಸೋದು ರೋಲ್ ಥರ ಬರುತ್ತಲ್ಲ, ಆ ಥರದ್ದು ಅಂಟಿಸ್ಬಿಟ್ಟು ಅದ್ರ ಮೇಲೆ ಅಂಟಿಸಿದ್ರೆ
ಬ್ಯಾಕ್ಗ್ರೌಂಡ್ಗೆ. ಹಾಂ, ವೈಟ್ ಮೇಲೆ ಗೋಲ್ಡ್ ಬಂದಂಗೆ.
ಹ್ಞೂ ವೈಟ್ ಮೇಲೂ ಚೆನ್ನಾಗಿ ಕಾಣ್ತಾ ಇದೆ, ಒಂಥರ ಡಿಫ್ರೆಂಟಾಗಿ ಕಾಣ್ತಾ ಇದೆ ತಾನೆ.
ಹಾಂ,
ವೈಟ್ ಮೇಲೂ ಚೆನ್ನಾಗಿ ಕಾಣ್ತಾ ಇದೆ. ಹ್ಞೂ ಇದು ಹಂಗೇನೂ ಚೆನ್ನಾಗಿ ಕಾಣ್ತಾ ಇದೆ. ಒಂದೇ ಒಂದು ಪೀಸ್ ಮಿಸ್ಸಿಂಗ್ ಐತೆ, ಒಂದೇ ಒಂದು ಇದು ಇಲ್ಲಿ,
ಇದರಲ್ಲಿ. ಹ್ಞೂ, ಯಾಕೆ?
ಅದು ಗೊತ್ತಿಲ್ಲ, ಅದ್ರಲ್ಲಿ ಬಂದೇ ಇಲ್ಲ. ನಾನೆಲ್ಲ ಹುಡುಕಿ ಹುಡುಕಿ ಸಾಕಾಯ್ತು. ಹೆಂಗೆ ಕಾಣ್ತೈತೆ ಹೆಂಗೆ ಕಾಣ್ತೈತೆ ದೇವ್ರ ಮನೆ ಇವಾಗ?
ಇರೋದೇ ಚೆನ್ನಾಗಿ ಕಾಣಿಸ್ತಾ ಇದೆ,
ಹೆಂಗಿದೆ ವೈಬ್? ದೇವ್ರ ಮನೆ ವೈಬ್ಸ್ ಹೆಂಗಿದೆ ನೋಡಿದ ತಕ್ಷಣ?
ಚೆನ್ನಾಗಿದೆ.
ಏನ್ಮ ಮಿಸ್ಸಿಂಗು?
ಹ್ಞೂ ಒಂದೇ ಒಂದು ಪೀಸ್
ಏನ್ ಮಿಸ್ಸಿಂಗ್ ಮಾ? ಏನು?
ಒಂದೇ ಒಂದು ಪೀಸ್ ನೀನು ಹುಡ್ಕೇ ಇಲ್ವಾ?
ಲೀಫ್ ಥರ ಪೀಸು. ಅಯ್ಯೋ ಸಾಕಾಯ್ತು ಹುಡುಕಿ ಹುಡುಕಿ. ಆಮೇಲೆ ಚೇಂಜ್ ಮಾಡೋಣ ಬೇರೆ ಏನಾದರೂ ಅಂಥೇಳಿ ಅಂದ್ಕೊಂಡಿದ್ದೀನಿ.
ಅದಕ್ಕೆ ಇನ್ನ ಮೇಲ್ಗಡೆ ಏನಾದ್ರು ಬರೋ ಥರ ನೋಡು.
ಸಾಕು. ಆ
ಇನ್ನ ಮೇಲ್ಗಡೆ ಏನಾದ್ರು ಡಿಫ್ರೆಂಟ್ ಆಗಿ
ಮೇಲ್ಗಡೆನಾ?
ಗ್ಯಾಪ್ ಗ್ಯಾಪ್ ಆಗಿ.
ಅದೇ ಹಿಂಗೆ ಗಂಟೆ ಗಂಟೆ ಥರ ಬರುತ್ತೆ, ಅದನ್ನು ತರಿಸ್ಬೇಕು ಅಷ್ಟೆ. ಆ್ಯಕ್ಚುಲಿ ಆ ಪ್ರಾಡಕ್ಟ್ನ ತರಿಸಿದಾಗ ಅವ್ರು ಏನು ಅಂತ ಕೇಳಿದರು. ಸೊ ಎಲ್ಲ ಸ್ಟಿಕ್ ಆದಮೇಲೆ ಅವರು ಕೂಡ ಹೇಳಿದರು ತುಂಬ ಚೆನ್ನಾಗಿ ಕಾಣ್ತಾಯಿದೆ. ಆಮೇಲೆ ಅದೇ ಹೇಳಿದ್ನಲ್ಲ, ಬ್ರೌನ್ ಶೀಟ್ ಅಂಟಿಸ್ಬಿಟ್ಟು ಅಂಟಿಸಿದ್ರೆ ಇನ್ನೂ ಚೆನ್ನಾಗಿರ್ತಾಯಿತ್ತು ಅಂತ. ಮತ್ತು ಆ ಕಡೆ ಈ ಕಡೆ ಸ್ವಲ್ಪ ಖಾಲಿ ಥರ ಅನ್ನಿಸ್ತಾ ಇದೆಯಲ್ಲ ಅಂದರು. ಸರಿ, ಇನ್ನೇನು ಮಾಡೋಕ್ಕಾಗಲ್ಲ, ಅದನ್ನು ನೆಕ್ಸ್ಟ್ ನೋಡೋಣ ಇನ್ ಫ್ಯೂಚರ್ ಅಂದ್ಬಿಟ್ಟು ದೇವ್ರನ್ನ ಎಲ್ಲ ತೊಳೆದು ರೆಡಿ ಮಾಡಿಟ್ಟಿದ್ದೆ. ಬಟ್ ಏನಂದರೆ ಈ ನಡುವೆ ಆ ಒಂದು ವೀಳ್ಯದೆಲೆ ತರಿಸೋದೇ ಮರ್ತೋಗ್ಬಿಡುತ್ತೆ ನನಗೆ. ಸೊ ಅವರು ಅವತ್ತು ಬೇರೆ ಮೀಟಿಂಗ್ ಇದ್ದಿದ್ದರಿಂದ ಸ್ವಲ್ಪ ಲೇಟಾಗೆ ಬಂದ್ರ. ಸೊ ಅವ್ರು ಬಂದಮೇಲೆ ವೀಳ್ಯದೆಲೆ ತಂದು ತಂದು ತೊಗೊಂಡು ಬಂದು ಕೊಟ್ಟರು ಬರುವಾಗ. ಸೊ ಹಾಗೆ ಕಳಶಕ್ಕೆ ಇಟ್ಬಿಟ್ಟು ಸುಮ್ಮನೆ ಜಸ್ಟ್ ದೀಪ ಹಚ್ಬಿಟ್ಟು ಬಿಟ್ಬಿಟ್ಟೆ ಅಷ್ಟೇ ದೇವ್ರನ್ನ. ಸೊ ಅದಾದಮೇಲೆ ಸ್ವಲ್ಪ shopping ಇತ್ತು. ನನ್ನ ಏನು ಕುರ್ತಾ ತೊಗೊಂಡಿದ್ದೆ ಅಲ್ವಾ, ಸೊ ಅದನ್ನು ನಾನು ಅದಕ್ಕೆ ಲೆಗ್ಗಿನ್ಸ್ ಬೇಕಿತ್ತು, ಸೊ ತೊಗೊಂಡು ಬರೋಣ ಅಂಥೇಳಿ ಡಿ ಗ್ರೂಪ್ ಹತ್ರ ಹೋಗಿದ್ದೆ. ಸೊ ಅಲ್ಲೇ ಇಲ್ಲಿ ಆ mehendi ಹಾಕೋರನ್ನ ಕೂಡ ನೋಡಿದೆ. ಸುಮ್ಮನೆ ಜಸ್ಟ್ ಕೇಳಿದೆ ಅಷ್ಟೇ. ನನಗಂತೂ ಬೆಳಗ್ಗೆಯಿಂದ ಎಷ್ಟು ಕೆಲಸ ಅಂದರೆ ಅಷ್ಟೊಂದು ಕೆಲಸ, ಹಬ್ಬದ್ದು ಕ್ಲೀನಿಂಗ್ ಇರ್ಬೋದು, ದೇವ್ರ ಮನೆ ರೆಡಿ ಮಾಡ್ಕೊಳ್ಳೋದು ಎಲ್ಲ ಇತ್ತ. ಅದ್ರ ಜೊತೆಗೆ ಈ ಒಂಥರ ತುಂಬ ಟಯರ್ಡ್ ಆಗಿಬಿಟ್ಟಿದ್ದೆ ನಾನು, ಹೆಡ್ಡೇಕ್ ಬೇರೆ ಇತ್ತು ನನಗೆ ಅವತ್ತು. ಸೊ ಮಲ್ಕೊಂಬಿಟ್ರೆ ಸಾಕಪ್ಪ ಅನ್ನೋ ಥರ ಅನಿಸಿತ್ತು. ಬಟ್ ಏನು ಮಾಡೋದು, ಹಬ್ಬಕ್ಕೆ ಹಾಕ್ಕೊಳ್ಳೋಕ್ಕೆ ಲೆಗಿನ್ಸ್ ಬೇಕೇ ಬೇಕಿತ್ತು, ಹೊಸ ಬಟ್ಟೆ ಹಾಕ್ಕೊಳ್ಳೋಣ ಅನ್ನೋದೊಂದು ತಲೇಲಿತ್ತಲ್ವ. ಸೊ ತೊಗೊಂಬಂದ್ಬಿಡೋಣ ಒಂದು ಹತ್ತು ನಿಮಿಷ ಅಂತ ಹೇಳಿಬಿಟ್ಟು ಹೋದೆ. ಆವತ್ತು ನಿಜವಾಗ್ಲೂ ಎಷ್ಟು ಹೆಡ್ಡೇಕ್ ಇತ್ತು ಅಂತ ಹೇಳಿದ್ರೆ, ನನ್ನ ಮನೆಯಲ್ಲಿ ಮೆಂಥೋಪ್ಲಸ್ಸು ಅಥವಾ ಏನೋ ಒಂದು ವಿಕ್ಸು ಏನಾರೋ ಒಂದು ಸ್ಟಾಕ್ ಇಟ್ಕೊಂಡಿರ್ತೀನಿ. ಬಟ್ ಅವತ್ತು ಎಲ್ಲಿ ಹುಡುಕಿದ್ರೂ ಸಿಕ್ಕಿಲ್ಲ ನನಗೆ. ಹಂಗಂದ್ಬಿಟ್ಟು ನಾನು ಅವಾಗ ನನ್ನ ಮಗನ ಕೈಲಿ ತರಿಸಿ ಹಚ್ಕೊಂಡ್ಮೇಲೆ ಸ್ವಲ್ಪ ಕಮ್ಮಿ ಆದಂಗೆ ಆಯಿತು. ಅಷ್ಟು ತಲೆನೋವು ಬಂದ್ಬಿಟ್ಟಿತ್ತು ನನಗೆ.
ಸೊ ಇನ್ನೇನು ಮಾಡೋದು ಅಂದ್ಬಿಟ್ಟು ಲೆಗಿನ್ಸ್ ತರಕ್ಕೆ ಹೋದಾಗ ಅಲ್ಲೇ ಪಕ್ಕದಲ್ಲಿ mehendi ಹಾಕ್ತಾಯಿದ್ರು. ಸೊ ಹಾಕ್ಕೊಳ್ಳೋಣ ಹಾಕಿಸ್ಕೊಳ್ಳ ಅಂತ ಕೇಳಿದೆ ಹಸ್ಬೆಂಡ್ಗೆ. ಹ್ಞೂ ಆಯಿತು ಹಾಕಿಸ್ಕೊ ಅಂತ ಹೇಳಿದ್ರ. ಸರಿ ಅಲ್ಲೇ ಕೂತ್ಕೊಂಬಿಟ್ಟೆ. ನಾನು ಹೇಳಿದ್ದವ್ರಿಗೆ ಪೂರ್ತಿ ಹ್ಯಾಂಡ್ ಹಾಕಿ ಅಂತ ಹೇಳಿದ್ರೆ ಅವ್ರೇನು ಮಾಡಿದ್ರು ಗೊತ್ತಾ, ಅರೇಬಿಕ್ ಹೇಳಿದ್ರು. ಸೊ ಎರಡು ಕೈಗೆ ಇನ್ನೂರು ರೂಪಾಯಿ ಅಂತ ಹೇಳಿದ್ರು. ಅಂದರೆ back to front to back ಎರಡೂ ಸೇರಿ ಇನ್ನೂರು ರೂಪಾಯಿ ಅಂದರು. ನಾನು ಏನು ಇಷ್ಟು ಕಮ್ಮಿ ಅಂದರೆ, ನಾ ಯೂಶ್ವಲಿ ನಾ ಹೇಳಿದ್ದು ಪೂರ್ತಿ ಹ್ಯಾಂಡ್ ಆದರೆ ತ್ರೀ ಹಂಡ್ರೆಡ್ ತೊಗೋತಾರೆ ಕುರುಬ್ರಳ್ಳಿನಲ್ಲಿ. ಬಟ್ ಇವ್ರು ಟೂ ಹಂಡ್ರೆಡ್ ಅಂದ್ರಲ್ಲ ಅಂತ ಅಂದ್ಕೊಂಡೆ ನಾನು ಸ್ಟಾರ್ಟಿಂಗೇನೆ. ಬಟ್ ಅವ್ರು ಹಾಕುವಾಗ ಗೊತ್ತಾಯಿತು ನನಗೆ ಅದು ಅರೇಬಿಕ್ ಅಂಥೇಳಿ. ಸರಿ ಇನ್ನೇನು ಮಾಡೋದು, ಆಲ್ರೆಡಿ ಹಾಕ್ಬಿಟ್ಟಿದ್ರು ಅವರು, ಮತ್ತೆ ಫಿಲ್ ಮಾಡಿದ್ರೆ ಚೆನ್ನಾಗಿರಲ್ಲ ಅಂದ್ಬಿಟ್ಟು ನಾನು ಅದನ್ನೇ ಹಾಕ್ಬಿಡಿ ಸಿಂಪಲಾಗಿ ಅಂಥೇಳಿ ಅವ್ರ ಹತ್ರ ಹಾಕಿಸ್ಕೊಂಡು ಒಂದೊಂದು ಎಷ್ಟೋ ಒಂದು ಅರ್ಧ ಗಂಟೆ ತೊಗೊಳ್ತಾರೆ ಅಷ್ಟೇ. ಇದೆಲ್ಲ ಏನು ಗೊತ್ತಾ, ಹಬ್ಬಕ್ಕೆ ನನ್ನ ಮದುವೆಗೆ ಮುಂಚೆ ನಾನೇ ಹಾಕ್ಕೊಳ್ತಾಯಿದ್ದೆ mehendi. ತುಂಬಾ ಪೇಷನ್ಸ್ ಇತ್ತು ಮತ್ತು ತುಂಬ ಚೆನ್ನಾಗಿ ಹಾಕ್ಕೊಳ್ತಾಯಿದ್ದೆ ನಾನು, ಸಣ್ಣಕ್ಕೆ ಹಾಕ್ಕೊಳ್ತಾಯಿದ್ದೆ. ಮತ್ತು ಬೇರೆ ಅಕ್ಕಪಕ್ಕದ ಮನೆ ಮಕ್ಕಳು ಕೂಡ ಬಂದು ನನ್ನ ಹತ್ರ mehendi ಎಲ್ಲ ಹಾಕ್ಸ್ಕೊಂಡು ಹೋಗ್ತಾಯಿದ್ರು. ಬಟ್ ಇವಾಗಿನ ಕೆಲಸದಲ್ಲಿ ನನಗೆ ನಿಜವಾಗ್ಲೂ ಒಂದು ಸ್ವಲ್ಪನೂ ಪೇಷನ್ಸ್ ಇಲ್ಲ. mehendi ಕೋನ್ ಹಿಡ್ಕೊಂಡ್ರೆ ನಿದ್ದೆ ಬರುತ್ತೆ, ಆ ಥರ ಆಗ್ಬಿಡುತ್ತೆ. ಹೊಟ್ಟೆ ಉರಿಯುತ್ತೆ, ಕೆಲಸ ಗೊತ್ತಿದ್ದು ಇನ್ನೂರು ರೂಪಾಯಿ ಕೊಟ್ಟು ಹಾಕಿಸ್ಕೊಬರ್ಬೇಕಲ್ಲ ಅಂತ ಹೊಟ್ಟೆ ಉರಿಯುತ್ತೆ. ಬಟ್ ಏನು ಮಾಡೋಕ್ಕಾಗಲ್ಲ. ಚಾನಲ್ ಬೆಳಗ್ಗೆನೇ vlog ನಾನು ಸ್ಟಾರ್ಟ್ ಮಾಡಿದೆ, ಬಟ್ ಆಗಲೇ ಇಲ್ಲ. ಆ್ಯಕ್ಚುಲಿ ಬೆಳಗ್ಗೆ ಎಲ್ಲ ಅಂದ್ಕೊಳ್ತೀನಿ, ನಿನ್ನೆ ನಿನ್ನೆ vlog ನ ಸ್ಟಾರ್ಟ್ ಮಾಡಿದ್ದು. movie ನೋಡೋಕೆ ಹೋಗಿದ್ವಲ್ವ, ಸೊ ಅಲ್ಲಿಂದ ಬಂದಮೇಲೆ ನಾನು ಕಂಟಿನ್ಯೂ ಮಾಡಲಿಲ್ಲ vlog ನ. ಅಲ್ಲಿಂದ ಮನೆ ಬರೋ ಅಷ್ಟರಲ್ಲೇ ಲೆವೆನ್ ಲೆವೆನ್ ತರ್ಟಿ ಆ ಥರ ಆಗ್ಬಿಟ್ಟಿತ್ತು. ಸೊ ಹಾಗಾಗಿ ಲೆವೆನ್ ಓ ಕ್ಲಾಕ್ ಆಗಿತ್ತು ಮನೆಗೆ ಬರೋ ಅಷ್ಟರಲ್ಲಿ. ಏಕೆಂದರೆ ಟೆನ್ ಟೆನ್ ತರ್ಟಿಗೆ ಟೆನ್ ಟೆನ್ಗೇನೋ movie ಮುಗೀತು. ಅದಾದಮೇಲೆ ಟೆನ್ ತರ್ಟಿ ಮನೆಗೆ ಬಂದ್ವಿ. ಸೊ ಊಟ ಎಲ್ಲ ತಿನ್ಕೊಂಡು ಅಲ್ಲೇ ಹೊರಗಡೆನೇ ತಿನ್ಕೊಂಡು ಬಂದ್ವಿ, ದೋಸೆ ತಿನ್ಕೊಂಡು. ಬಟ್ ನನಗೆ ಸ್ವಲ್ಪ ಖಾರ ಅನ್ನಿಸ್ತು, ಅದೇ ನನಗಷ್ಟು, ಏಕೆಂದರೆ ತುಂಬ ಎಲ್ಲ ಬಿಸಿ ಬಿಸಿ ಇದ್ದಿದ್ದರಿಂದ ನನಗೆ ಯಾವುದು ಸರಿ ಟೇಸ್ಟೇ ಗೊತ್ತಾಗಿಲ್ಲ. ಅಲ್ಲಿಂದ ಬಂದವಳು ಮತ್ತೆ vlog ನ ಕಂಟಿನ್ಯೂ ಮಾಡಲಿಲ್ಲ ನಾನು. ಇವತ್ತು ಬೆಳಗ್ಗೆ vlog ನ ಕಂಟಿನ್ಯೂ ಮಾಡೋಣ ಅಂದ್ಕೊಂಡೆ, ಬಟ್ ತುಂಬ ಕೆಲಸ ಇದ್ದಿದ್ದರಿಂದ vlog ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಅದ್ರ ಜೊತೆಗೆ ಎಂಥ ಹೆಡ್ಡೇಕ್ ಅಂದರೆ, ಎಂಥ ಸಿವಿಯರ್ ಹೆಡ್ಡೇಕ್ ಅಂದರೆ ನನಗೆ ನಿಜವಾಗ್ಲೂ ಆಗ್ತಾನೇ ಇರಲಿಲ್ಲ. ನನಗೆ ಏನು ಕೆಲಸ ಮಾಡೋಕ್ಕೂ ಆಗ್ತಾಯಿರಲಿಲ್ಲ, ಆ ಥರ ಒಂದು ಹೆಡ್ಡೇಕು. ಆ ಥರದ್ರಲ್ಲೂ ಹೆಂಗೆಂಗೋ ನಾನು ಮಾ ಟ್ಯಾಬ್ಲೆಟೆಲ್ಲ ಹಾಕ್ಕೊಂಡು ಫುಲ್ಲು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ದೇವ್ರನ್ನೆಲ್ಲ ತೊಳೆಯೋಣ ಅಂತ ಹೇಳಿಬಿಟ್ಟು ದೇವ್ರ ಮನೆ ಒಂದು ನಿಮಿಷ ರೀ ಪೂಜೆ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡೆ. ಸೊ ತೊಳೆದ್ಬಿಟ್ಟೆ ನಾನು, ಫುಲ್ಲು ಡ್ರೈ ಆಗಿಬಿಟ್ಟೆಲ್ಲ ಪುಡಿ ಪುಡಿಯಾಗಿ ಉದುರುತ್ತಿತ್ತು. ಅದಕ್ಕೆ ಹಂಗೆ ತೊಳೆದ್ಬಿಡೋಣ ಕಲರ್ ಬರುತ್ತೆ ಅಂತ ಹೇಳ್ಬಿಟ್ಟು ಇದು ಮಾಡಿದ್ರು. ಅಲ್ಲಿ ಹೋಗಿ ಕೇಳಿದ ತಕ್ಷಣ ಅವರು ಸ್ಟಾರ್ಟಿಂಗ್ ಟೂ ಹಂಡ್ರೆಡ್ ಅಂತ ಹೇಳಿದ್ರು. ನಾನೇನೋ ಪೂರ್ತಿ ನಾನು ಹೇಳಿದ್ದು ಇಲ್ಲಿಂದ ಇಲ್ಲಿವರೆಗೆ ಪೂರ್ತಿ ಹಾಕಬೇಕಂತ ನಾನು ಹೇಳಿದ್ದು, ಬಟ್ ಅವ್ರು ಅಂದ್ಕೊಂಡಿರೋದು ಅರೇಬಿಕ್ ಡಿಸೈನ್ ಅಂತ ಹೇಳ್ಬಿಟ್ಟು ಟೂ ಹಂಡ್ರೆಡ್ ಅಂದರು. ಸರಿ ಹೋಗಲಿ ಹಾಕಿ ಅಂತ ಹೇಳ್ಬಿಟ್ಟು ನೋಡಿದ್ರೆ ಅರೇಬಿಕ್ ಡಿಸೈನ್ ಹಾಕಿದ್ರು. ಇನ್ನೇನು ಮಾಡೋಕ್ಕಾಗಲ್ಲ, ಒಂದು ಸಲ ಹಾಕಿದ್ಮೇಲೆ ಮತ್ತೆ ಅದನ್ನೆಲ್ಲ ಚೇಂಜ್ ಮಾಡಿ ಅಂತಲೂ ಹೇಳೋಕ್ಕಾಗಲ್ಲ ಅಂದ್ಬಿಟ್ಟು ಅಲ್ಲೇ ಅಲ್ಲೇ ಬ್ಯಾಂಗಲ್ ಸ್ಟೋರ್ ಇತ್ತು, ಅಲ್ಲೊಂದಷ್ಟು ಪರ್ಚೇಸ್ ಮಾಡ್ಕೊಂಡು ಬಂದೆ ನಾನು ಬ್ಯಾಂಗಲ್ ಸ್ಟೋರಲ್ಲಿ. ನಾನು ಲಾಸ್ಟ್ ಟೈಮೇ ಒಂದು ಇಯರಿಂಗ್ಸ್ ನೋಡಿದ್ದೆ ಅಲ್ಲಿ, ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಏನು ಇದು ತೊಗೊಂಡೆ ನೋಡಿ, ಹ್ಯಾಂಗಿಂಗ್ ಲೋಟಸ್ ಥರ ಹ್ಯಾಂಗಿಂಗ್ ತೊಗೊಂಡಲ್ಲ, ಅಂದರೆ ಫ್ಲವರ್ ಲೋಟಸ್ ಥರ ಫ್ಲವರ್ ಹ್ಯಾಂಗಿಂಗ್ ತೊಗೊಂಡಲ್ಲ ಅಲ್ಲ, ಅವಾಗ ನೋಡಿದ್ದೆ ಇಯರಿಂಗ್ಸು ಇಷ್ಟ ಆಗಿತ್ತು. ಬಟ್ ಜಾಸ್ತಿ ಆಯಿತು ಅಂದ್ಬಿಟ್ಟು ಅವಾಗ ಅಮೌಂಟ್ ಇರಲಿಲ್ಲ ಅಂತ ಬಂದ್ಬಿಟ್ಟಿದ್ದೆ, ತೊಗೊಂಡಿರಲಿಲ್ಲ. ಅದೊಂದು ಇಯರಿಂಗ್ಸ್ ನೆನಪಾಯಿತು ನನಗೆ. ಹೋದೆ ಫಸ್ಟಿಗೆ ನಾನೇನು ಕುರ್ತಾ ತೊಗೊಂಡಿದ್ದಲ್ಲ ಅದಕ್ಕೆ ಲೆಗಿನ್ಸ್ ತೊಗೊಳ್ಳೋಣ ಅಂತ ಹೇಳಿ ಹೋದೆ. ಸೊ ನನಗೆ ಅದು ಒಂದಕ್ಕೆ ಪರ್ಫೆಕ್ಟ್ ಮ್ಯಾಚಿಂಗ್ ಸಿಕ್ತು, ಬಟ್ ಇನ್ನೊಂದಕ್ಕೆ ಅಷ್ಟೊಂದು ಮ್ಯಾಚಿಂಗ್ ಸಿಕ್ಕಲಿಲ್ಲ. ಅದಕ್ಕೆ ನಾನು ಆರೆಂಜ್ ಕಲರ್ ತೊಗೊಂಡ್ಬಂದ್ಬಿಟ್ಟಿದ್ದೀನಿ ಇದಕ್ಕೆ. ವೈಟ್ ಆ್ಯಕ್ಚುಲಿ ನನ್ನ ಹತ್ರ ಇದೆ ವೈಟು, ಸೊ ಹಾಗಾಗಿ ವೈಟ್ ಏನಕ್ಕೆ ಅಂತ ಹೇಳ್ಬಿಟ್ಟು ನಾನು ಇದಕ್ಕೆ ಆರೆಂಜೇ ತೊಗೊಂಡೆ. ಸ್ವಲ್ಪ ಕಾಂಟ್ರಾಸ್ಟಲ್ಲಿ ಹಾಕಿದ್ರೆ ಚೆನ್ನಾಗಿರ್ಬೋದು ಅಂತೇಳಿ ತೊಗೊಂಬಿಟ್ಟಿದ್ದೀನಿ. ವೈಟ್ ಹಾಕಿದ್ರು ಚೆನ್ನಾಗಿರುತ್ತೆ, ಬಟ್ ಆರೆಂಜ್ ಇರಲಿ ಅಂಥೇಳಿ ಇದೊಂದು ತೊಗೊಂಡೆ ನಾನು ಲೆಗಿನ್ಸು. ಇದು ಟೂ ಫಿಫ್ಟಿ. ಆಮೇಲೆ ನೆಕ್ಸ್ಟು ಈ ಒಂದು ಇದಕ್ಕೆ ಕರೆಕ್ಟು ಮ್ಯಾಚಿಂಗ್ ಸಿಕ್ತು ನನಗೆ ನೋಡಿ, ಕರೆಕ್ಟು ಮ್ಯಾಚಿಂಗ್. ಬೇಗ ನನಗೆ ರೇರ್ ಸಿಗೋದು ಈ ಥರ ಕರೆಕ್ಟು ಮ್ಯಾಚಿಂಗ್, ತುಂಬ ಹುಡುಕಿ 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 ತೊಗೊಳೋದು. ಇದಕ್ಕೆ ಆ್ಯಕ್ಚುಲಿ ಪೀಚ್ ಕಲರ್ ತೋರಿಸಿದ್ರು ಅವರು, ಬಟ್ ನನ್ನ ಹತ್ರ ಇದೆ ಆಲ್ರೆಡಿ ಪೀಚ್ ಕಲರ್ ಇದೆ. ಸೊ ಹಂಗಾಗಿ ಆರೆಂಜ್ ತೊಗೊಂಡೆ, ಇರಲಿ ಯಾವುದಕ್ಕೂ ಅಂತ ಹೇಳ್ಬಿಟ್ಟು. ಇದೊಂದೆರಡು ಲೆಗಿನ್ಸ್ ತೊಗೊಂಡ ಲೆಗಿನ್ಸ್ ತೊಗೊಂಡು ಬ್ಯಾಂಗಲ್ ಸ್ಟೋರ್ಗೆ ಹೋದೆ. ಬ್ಯಾಂಗಲ್ ಸ್ಟೋರ್ಗೆ ಹೋಗಿ ಅಲ್ಲಿ ನನ್ನ ಫೇವ್ರೆಟ್ ಇಯರಿಂಗ್ ತೊಗೊಂಡು, ಆಮೇಲೆ ಇದೊಂದು ಹಾರ ಥರ ತೊಗೊಂಡಿದ್ದೀವಿ. ನಮ್ಮ ಅಲ್ಲಿ ಅತ್ತೆ ಮಾವ ಮನೆ ಇದೆಯಲ್ಲ, ಅಲ್ಲಿ ಹೊರಗಡೆ ಗಣೇಶನ ಇಟ್ಟಿದ್ದಾರೆ. ಸೊ ಅದಕ್ಕೆ ಹಾಕೋಣ ಅಂತ ಹೇಳ್ಬಿಟ್ಟು ಈ ಒಂದು ಇದನ್ನ ನನ್ನ ಹಸ್ಬೆಂಡ್ ತೊಗೊಂಡ್ರು. ಸೊ ಚೆನ್ನಾಗಿದೆ, ಒಂಥರ ಪರ್ಲಲ್ಲಿ ಮಾಡಿರೋ ಅಂಥದ್ದು ಹಾರ, ಚಿಕ್ಕದಾಗಿದ್ರು ಪ್ರೆಟ್ಟಿಯಾಗಿತ್ತು. ಸೊ ತೋರಿಸ್ತೀನಿ ಇದನ್ನು, ಅಲ್ಲಿ ಹಾಕಿದಾಗ ನಾನು ತೋರಿಸ್ತೀನಿ ಯಾವ ಥರ ಕಾಣುತ್ತೆ, ಅಲ್ಲಿ ಯಾವ ಗಣೇಶ ಇದೆ ಅದಕ್ಕೆ ಯಾವ ಹಾಕ್ದಾಗ ಹೆಂಗೆ ಕಾಣುತ್ತೆ ಅಂತ. ಇದಕ್ಕೆ ಸಿಕ್ಸ್ಟಿ ರುಪೀಸ್ ಕೊಟ್ಟು ತೊಗೊಂಡೆ. ಆಮೇಲೆ ಆ್ಯಕ್ಚುಲಿ ಡಿಮಾರ್ಟ್ಗೆ ಹೋದಾಗಲೇ ನಾನು ಫೇಸ್ ಮಾಸ್ಕ್ ಎಲ್ಲ ತೆಗೆದಿಟ್ಕೊಂಡಿದ್ದೆ. ನಾನು ಹೇಳಿಲ್ಲ ನಿಮಗೆ ಎಂಥ ಹೆಡ್ಡೇಕ್ ಅಂತ ಹೇಳಿದ್ರೆ, ಟ್ಯಾಬ್ಲೆಟ್ ಹಾಕೊಂಡ್ರು ಕಮ್ಮಿ ಆಗ್ತಾಯಿಲ್ಲ ನನಗೆ ಹೆಡ್ಡೇಕು. ಮತ್ತು ನಾನು ಮೆಂತಾ ಪ್ಲಸ್ ಬಾಂಬ್ನ ಇಟ್ಕೊಂಡಿದ್ದೀನಿ, ಒಂಚೂರು ತಲೆನೋವು ಬಂದರೆ ಹಚ್ಕೊಳ್ಳೋಣ ಅಂತ ಹೇಳ್ಬಿಟ್ಟು. ಬಟ್ ಇವತ್ತು ಎಷ್ಟು ಹುಡುಕಿದ್ರು ಅದು ಎಲ್ಲಿದೆ ಅಂತಲೇ ಗೊತ್ತಿಲ್ಲ, ಸಿಗ್ಲೇ ಇಲ್ಲ ಕೈಗೆ. ಟ್ಯಾಬ್ಲೆಟ್ ಹಾಕೊಂಡ್ರು ನನಗೆ ಕಮ್ಮಿನೇ ಆಗ್ತಾ ಇಲ್ಲ. ಇವತ್ತು ಆ್ಯಕ್ಚುಲಿ ಬ್ಲೌಸ್ ಎಲ್ಲ ಸ್ಟಿಚ್ ಮಾಡ್ಕೊಳ್ಳೋಣ ಅನ್ನೋದೆಲ್ಲ ಪ್ಲ್ಯಾನ್ ಇತ್ತು. ನೋಡಿದ್ರೆ ಸಿವಿಯರ್ ಹೆಡ್ಡೇಕ್ ಆಗಿಬಿಟ್ಟು ನನಗೆ ಏನು ಮಾಡೋಕ್ಕೂ ಮೂಡಿರಲಿಲ್ಲ. ನಾನು ದೇವ್ರ ತೊಳೆಯೋಕ್ಕೆ ಸ್ಟಾರ್ಟ್ ಮಾಡಿದ್ದೆ ಮಧ್ಯಾಹ್ನ ಸ್ಟಾರ್ಟ್ ಮಾಡಿದ್ದಕ್ಕೆ ಆಲ್ಮೋಸ್ಟ್ ಆಲ್ ಈವ್ನಿಂಗೇ ಆಗಿಬಿಟ್ಟಿತ್ತು ನಾನು ದೇವ್ರ ತೊಳೆಯೋಕ್ಕೆ ಸ್ಟಾರ್ಟ್ ಮಾಡಿ. ಅದಾದಮೇಲೆ ಮತ್ತೆ meesho ಒಂದೇನು ತರಿಸಿದೆ ಅದನ್ನು ಕೂಡ ಅಟ್ಯಾಚ್ ಮಾಡಿದೆ. ತುಂಬ ಚೆನ್ನಾಗಿ ಕಾಣ್ತಾ ಇದೆ ನಮ್ಮ ಮನೆ, ದೇವ್ರ ಮನೆ. ಹಾಗಾಗಿ ಜಾಸ್ತಿ ಏನು vlog ಮಾಡ್ಕೊಳಕ್ಕಾಗಿಲ್ಲ, ನಾನು ಅಂದ್ಕೊಂಡಿದ್ದು ಏನೋ ನಾನು ಮಾಡೋಕ್ಕಾಗಿಲ್ಲ. ಇದು ಶೀಟ್ ಮಾಸ್ಕ್ ಏನು ತರಿಸ್ಕೊಂಡಿದ್ದೀನಿ ಅದನ್ನು ಕೂಡ ಹಾಕೊಳಕ್ಕಾಗ್ತಾಯಿಲ್ಲ, ಯಾಕೆಂದರೆ ಚೆನ್ನಾಗಿ ಇಲ್ಲೆಲ್ಲ ಕಾಣಿಸಿಲ್ಲ ನಿಮಗೆ, ಬಟ್ ಜಿಡ್ ಜಿಡ್ಡು ಗೊತ್ತಾಗುತ್ತೆ.
ಪೂರ್ತಿ ಚೆನ್ನಾಗಿ ಅಮೃತಾಂಜನ ತಿಕ್ಕಿದ್ದೀನಿ. ತರಿಸ್ದೆ ನನ್ನ ಮಗನಿಗೆ ದುಡ್ಡು ಕೊಟ್ಬಿಟ್ಟು, ಫಸ್ಟ್ ಹೋಗಿ ನನಗೆ ಅಮೃತಾಂಜನ್ ತಂದ್ಕೊಡು ಅಂಥೇಳಿ ಹೋಗಿ ತೊಗೊಂಡು ಬಂದು ಕೊಟ್ಟು ಅದು ಹಚ್ಚಿದ ಮೇಲೆ ನನಗೆ ಕಮ್ಮಿ ಆಯಿತು. ನಿಜವಾಗ್ಲೂ ಹೇಳಬೇಕು ಅಂದರೆ ಅದು ಹಚ್ಚಿ ಸ್ವಲ್ಪ ಕಣ್ಣು ಹತ್ರ ಮೂಗತ್ರ ಎಲ್ಲ ಉರಿದ ಮೇಲೆ ಉರಿಯುತ್ತಲ್ಲ, ಸೊ ಅವಾಗ ನನಗೆ ಹೆಡೇಕು ಕಮ್ಮಿ ಆಯಿತು. mehendi ಹಾಕ್ಸ್ಕೊಳ್ಳೋಣ ಅಂತ ಹೇಳ್ದವಳೆ ನಾನು ಫಸ್ಟು. ಆಮೇಲೆ ಹಸ್ಬೆಂಡ್ ಬಂದರು, mehendi ಹಾಕ್ಸ್ಕೋತೀನಿ. ನನಗೆ ಆ mehendi ಹಾಕ್ಕೊಳಕ್ಕೆ ಹೋಗೋಕ್ಕೂ ಮೂಡಿಲ್ಲ ನನಗೆ, ಅಷ್ಟು ಒಂಥರ ತಲೆನೋವಿಗೆ ಹಿಂಸೆ ಆಗ್ತಾಯಿತ್ತು. ಆಮೇಲೆ ಯಾವಾಗ ಸ್ವಲ್ಪ ತಿಂದ್ಬಿಟ್ಟು ಮತ್ತೆ ಟ್ಯಾಬ್ಲೆಟ್ ಎಲ್ಲ ಹಾಕ್ಕೊಂಡು ಅಮೃತಾಂಜನ ಎಲ್ಲ ಹಚ್ಕೊಂಡೆ, ಕಮ್ಮಿ ಆಯ್ತಾ. ನೋಡೋಣ ಬನ್ನಿ, ಇವಾಗ ಹಬ್ಬ ಟೈಮ್ ಅಲ್ವಾ, ಇರ್ತಾರೆ ಜನ ಅಂದ್ಬಿಟ್ಟು ಹೋದೆ. ಇನ್ನೂ ಇದ್ರು, ಯಾರೋ ಹಾಕಿಸ್ಕೊಳ್ತಾ ಇದ್ರು. ಆಮೇಲೆ ನನಗೆ ಲಾಸ್ಟು ಇನ್ನು ಕ್ಲೋಸ್ ಮಾಡ್ಕೊಂಡು ಹೋಗ್ತೀವಿ ಅಂತ ಅಂದರು. ಸೊ ನಾನು ಹಾಕಿಸ್ಕೊಳ್ತಾ ಇದ್ದಂಗೆ ಇನ್ನೊಬ್ರು ಬಂದರು. ಆಮೇಲೆ ಅವರು ಕಸ್ಟಮರ್ ಇದ್ದರೆ ಆ ಥರ ಬಿಟ್ಟು ಹೋಗಲ್ಲ. ಅದಾದ್ಮೇಲೆ ನೆಕ್ಸ್ಟು ನನ್ನ ಅವರ ಅವರಿಂದ ಇನ್ನೊಬ್ರು ಬಂದು ನಿಂತ್ಕೊಂಡಿದ್ರು, ಎಷ್ಟೊತ್ತಾಗುತ್ತೆ ಏನೋ ಅಂತ ಹೇಳ್ಬಿಟ್ಟು ನಾನು ನಾನು ಹಾಕಿಸ್ಕೊಂಡು ಬಂದೆ. ಹಾಗೆ ಇದೊಂದು ತೊಗೊಂಡು ಬಂದೆ ಅಂತ ಹೇಳಿದಲ್ವ, ಸೊ ಇದೊಂದು ತೊಗೊಂಡು ಬಂದೆ. ಅದಾದಮೇಲೆ ಇದೊಂದು ಡೋರ್ ಮ್ಯಾಟ್ ಫ್ಲವರ್ದು ರಂಗೋಲಿ ಮ್ಯಾಟ್ ತೊಗೊಂಡು ಬಂದಿದ್ದೀನಿ. ಸೊ ಇದಕ್ಕೆ ಫೋರ್ ಹಂಡ್ರೆಡ್ ರುಪೀಸ್ ಹೇಳಿದ್ರು. ತುಂಬಾ ಚೆನ್ನಾಗಿತ್ತು, ಕ್ವಾಲಿಟಿ ವೈಸ್ ಇರ್ಬೋದು ಎಲ್ಲ ಚೆನ್ನಾಗಿತ್ತು. ದೇವ್ರ ಮನೆ ಮುಂದೆ ಹಾಕಕ್ಕೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಇದೊಂದು ಫ್ಲ ರಂಗೋಲಿ ಮ್ಯಾಟ್ನ ತೊಗೊಂಡು ಬಂದಿದ್ದೀನಿ. ಆನ್ಲೈನಲ್ಲೂ ಕೂಡ ನೋಡಿದೆ, ಬಟ್ ಅಷ್ಟೊಂದೆಲ್ಲ ಏನು ಒಳ್ಳೆ ರಿವ್ಯೂ ಇರಲಿಲ್ಲ. ಸೊ ಹಂಗಾಗಿ ಇದು ಚೆನ್ನಾಗಿತ್ತಲ್ವ ನೋಡೋದಕ್ಕೂ ಕೂಡ, ಮತ್ತು ಕಲರ್ಫುಲ್ ಆಗಿತ್ತು ಅಂತೇಳಿ ಇದು ಒಂದು ರಂಗೋಲಿ ಮ್ಯಾಟ್ನ ತೊಗೊಂಡು ಬಂದಿದ್ದೀನಿ. ಒಳಗಡೆ ಒಂಥರ ಶೈನಿಂಗ್ ಶೈನಿಂಗ್ ಆ ಥರ ಕೂಡ ಇದೆ. ವಿಡಿಯೋದಲ್ಲಿ ಅಷ್ಟು ನೀಟಾಗಿ ಕಾಣ್ತಲ್ಲ, ಬಟ್ ಹೊರಗಡೆಯಿಂದ ಶೈನಿಂಗ್ ಶೈನಿಂಗ್ ಆ ಥರ ಅನ್ಸುತ್ತೆ ಹಿಂಗೆ ನೋಡಿದ್ರೆ, ಡೈರೆಕ್ಟಾಗಿ ನೋಡಿದ್ರೆ. ಮತ್ತು ಜಾಸ್ತಿ ಕಲರ್ಫುಲ್ ಆಗಿರೋದು ತೊಗೊಂಡಿದ್ದೀನಿ. ವೈಟ್ ಕಲರ್ ತೊಗೊಂಡ್ಬಿಟ್ರೆ ಗಲೀಜಾಗ್ಬಿಡುತ್ತೆ ಅಂದ್ಬಿಟ್ಟು ಕಲರ್ಫುಲ್ ಆಗಿರೋದನ್ನ ತೊಗೊಂಡಿದ್ದೀನಿ. ಇದೊಂದು ತೊಗೊಂಡು ಬಂದೆ. ಇದಕ್ಕೆ ಫೋರ್ ಹಂಡ್ರೆಡ್ ರುಪೀಸ್ ಕೊಟ್ಟೆ, ಅವ್ರು ಒಂದು ರೂಪಾಯಿ ಕಮ್ಮಿ ಮಾಡಲ್ಲ ಅಂತಾರೆ. ಸೊ ಅದಾದಮೇಲೆ ಇಯರಿಂಗ್ಸ್ ಹೇಳ್ದಲ್ವಾ, ಇಯರಿಂಗ್ಸ್ ತುಂಬ ಚೆನ್ನಾಗಿದೆ, ನನಗಿಷ್ಟ ಆಯಿತು. ಅದಕ್ಕೆ ಅವತ್ತಿಂದ ಅಂದ್ಕೊಳ್ತಾ ಇದ್ದೆ ವರಮಹಾಲಕ್ಷ್ಮಿ ಹಬ್ಬದಿಂದ ಏನಾದ್ರು ಇದ್ದರೆ ಹೋಗಿ ತೊಗೊಳ್ಳೋಣ ತೊಗೊಳ್ಳೋಣ ಅಂತ. ಫೈನಲಿ ಅದು ಇಯರಿಂಗ್ಸ್ ಹಾಗೆ ಇತ್ತು, ಯಾರು ತೊಗೊಂಡಿರಲಿಲ್ಲ. ಸೊ ನೋಡ್ಬೋದು, ಈ ಒಂದು ಇಯರಿಂಗ್ಸ್ನ ತೊಗೊಂಡಿದ್ದೀನಿ. ಇದೇನಪ್ಪ ಅಂತ ಹೇಳಿದ್ರೆ ಈ ಥರ ಈ ಥರ ಲಾಕಿಂಗ್ ಸಿಸ್ಟಮ್ ಕೂಡ ಇದೆ ಇದರಲ್ಲಿ. ಇದಿದೆ ನೋಡಿ, ಈ ಥರ ಲಾಕಿಂಗ್ ಇದೆ. ಈ ಥರ ಲಾಕಿಂಗ್ ಇದ್ರೆ ಏನು ಗೊತ್ತಾ, ಫುಲ್ಲು ಕೆಳಗಡೆ ಎಲ್ಲ ಹರ್ಕೊಂಡು ಬರೋದಿಲ್ಲ, ಆ ಥರ ಇರುತ್ತೆ. ಸೊ ನನಗೆ ಪರ್ಸ್ನಲಾಗಿ ಈ ಥರ ಅಗ್ಲ ಇರೋ ಓಲೆ ನನಗೆ ಓಲೆ ತುಂಬ ಚೆನ್ನಾಗಿ ಕಾಣುತ್ತೆ, ಹಾಗಾಗಿ ತೊಗೊಂಡಿದ್ದು. ಇದು ಬಂದ್ಬಿಟ್ಟು ಸುತ್ತ ಪರ್ಲ್ ಕೊಟ್ಟಿದ್ದಾರೆ, ಸುತ್ತ ಪರ್ಲ್ ಇದೆ, ಆಮೇಲೆ ರೆಡ್ ಸ್ಟೋನ್ ಇದೆ, ಆಮೇಲೆ ಗ್ರೀನ್ ಸ್ಟೋನ್, ಮಧ್ಯದಲ್ಲಿ ಒಂದು ವೈಟ್ ಸ್ಟೋನ್ ಇದೆ. ಸೊ ಈ ಥರ ಇರೋವಂಥ ಒಂದು ಇಯರಿಂಗ್ಸ್ ನನಗೆ ಇಷ್ಟ ಆಯಿತು ಅಂತ ತೊಗೊಂಡೆ. ನಾಳೆ ಗೌರಿ ಹಬ್ಬಕ್ಕೆ ಹಾಕ್ಕೊಳ್ತೀನಿ. ನನಗೆ ಇಷ್ಟ ಆಗಿದ್ದು ಮೇಯ್ನಾಗಿ ಅಂದರೆ ಈ ಒಂದು ಎಕ್ಸ್ಟ್ರಾ ಲಾಕ್ ಏನಿದೆಯಲ್ಲ ಅದು ಅದು ನೀಟಾಗಿ ನಮಗೆ ಏನು ನೋಡಿ ಈ ಥರ ಎಕ್ಸ್ಟ್ರಾ ಲಾಕ್ ಇದೆ ನೋಡಿ, ಇದು ಇಯರ್ ಕಿವಿಗೆ ಕರೆಕ್ಟಾಗಿ ಕೂತ್ಕೊಳ್ಳುತ್ತೆ ಅಂದ್ಬಿಟ್ಟು ನಾನು ಇಷ್ಟಪಟ್ಟು ತೊಗೊಂಡಿದ್ದು.
ಈ ಒಂದು ಇಯರಿಂಗ್ಸ್ ತೊಗೊಂಡೆ ಅಷ್ಟು. ತೊಗೊಂಡು mehendi ಹಾಕ್ಕೊಂಡು ಬರ್ತಾ ಹಾಗೆ mehendi ಹಾಕ್ಕೊಂಡು ಬಂದೆ. ತೊಳೆದ್ಬಿಟ್ಟಿದ್ದೀನಿ. ಬೆಳಗ್ಗೆ ಅಷ್ಟರಲ್ಲಿ ಕಲರ್ ಬರುತ್ತೆ, ಬೆಳಗ್ಗೆ ತೋರಿಸ್ತೀನಿ ಯಾವ ರೀತಿ ಕಲರ್ ಬಂದಿದೆ ಅಂತ. ಜೊತೆಗೆ ಈ ಒಂದು ವ್ಲಾಗ್ನ ಕೂಡ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಗೌರಿ ಗಣೇಶ ಹಬ್ಬದ ಶುಭಾಶಯಗಳು ಎಲ್ಲರಿಗೂ. ಇನ್ನೂ ಸ್ಟಾರ್ಟ್ ಆಗಿಲ್ಲ, ನಾಳೆಗೆ ಗೌರಿ ಹಬ್ಬ, ನಾಳಿದ್ದು ಗಣೇಶ ಹಬ್ಬ. ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ನಾನು ಯಾವ ರೀತಿ ಹಬ್ಬನ ಆಚರಿಸ್ತೀನಿ, ಏನೇನೆಲ್ಲ ಮಾಡ್ತೀನಿ ಅನ್ನೋದನ್ನು ಮುಂದೆ ಬರುವಂಥ ವ್ಲಾಗ್ಗಳಲ್ಲಿ ನೋಡ್ತೀರಾ. ಸೊ ಈ ಒಂದು ವಿಡಿಯೋ ಇಷ್ಟ ಆಗಿದ್ರೆ ನಿಮಗೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನು ಮರಿಬೇಡಿ. ಚಾನಲ್ಗೆ ಹೊಸದಾದರೆ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ thanks for watching.